K-12 ಶಿಕ್ಷಣ ವ್ಯವಸ್ಥೆಗಳಲ್ಲಿ ತೊಡಗಿಕೊಂಡಿರುವ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳಿಗೆ ನೆರವಾಗಲು ಮತ್ತು ಅವರ ನಾಯಕತ್ವ ಬೆಳವಣಿಗೆಗೆ ಅವಕಾಶಗಳನ್ನು ಹೆಚ್ಚಿಸುವ ದೂರದೃಷ್ಟಿಯೊಂದಿಗೆ 2017ರಲ್ಲಿ ಸ್ಥಾಪಿಸಲಾದ ಬೆಂಗಳೂರಿನ ಶಿಕ್ಷಾಲೋಕಂ ಶಿಕ್ಷಣ ನಾಯಕತ್ವದಲ್ಲಿ ಜಾಗತಿಕ ಮಾತುಕತೆ ಏರ್ಪಡಿಸಲು ಇನ್ವೋಕ್ಡ್ ಅನ್ನು ಹೆಮ್ಮೆಯಿಂದ ಪರಿಚಯಿಸುತ್ತಿದೆ. ತನ್ನ ಮೂರನೇ ಆವೃತ್ತಿಯಲ್ಲಿರುವ ದೇಶದ ಶಿಕ್ಷಣ ಪರಿಸರವ್ಯವಸ್ಥೆಯು ಶಿಕ್ಷಣ ಸಂಚಲನೆಯನ್ನು ರೂಪಿಸಲು ಒಟ್ಟಿಗೆ ಸೇರಿ ಭಾರತದ ಎಲ್ಲ ಮಕ್ಕಳು ಕನಸು ಕಾಣುವುದಕ್ಕೆ, ಕಲಿಯುವುದಕ್ಕೆ ಹಾಗೂ ಯಶಸ್ವಿಯಾಗಲು ನೆರವಾಗುತ್ತದೆ. ಮಾರ್ಚ್ 1 ಮತ್ತು 2, 2024ರಂದು ಬೆಂಗಳೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ಸ್ಟಡೀಸ್ನಲ್ಲಿ ನಡೆಯಲಿರುವ ಇನ್ವೋಕ್ಡ್ 3.0ನಲ್ಲಿ ಜಗತ್ತಿನೆಲ್ಲೆಡೆಯಿಂದ ಶಿಕ್ಷಣ ನಾಯಕರುಗಳು, ಶಿಕ್ಷಣರು, ಶಿಕ್ಷಕರು, ಶಿಕ್ಷಣ ತಜ್ಞರು, ಮಾರುಕಟ್ಟೆಯಲ್ಲಿರುವವರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಶಿಕ್ಷಣ ಸಮಾನತೆಗಾಗಿ ಪ್ರಸ್ತುತ ನಡೆಯುತ್ತಿರುವ ಜನರ ಚಳುವಳಿಯನ್ನು ಬಲಗೊಳಿಸಲು ಹಾಗೂ ಚಾಲಕರನ್ನು ಗುರುತಿಸಲು ಅನೇಕ ಅಭಿಪ್ರಾಯಗಳು ಹಾಗೂ ಕ್ರಿಯಾ ಕೇಂದ್ರಿತ ಮಾತುಕತೆಗಳನ್ನು ನಡೆಸಲು ಸಜ್ಜಾಗಿದ್ದಾರೆ.
Utsava ಅಂತ 2 ದಿನದ ಕಾರ್ಯಕ್ರಮ ಇದು ನಡೀತಾ ಇದೆ. ನಿನ್ನೆ ಕೆಲವು ಚರ್ಚೆಗಳು ನಡೀತು ಮತ್ತು ಆದಷ್ಟು ಪ್ಯಾನಲ್ ಡಿಸ್ಕಷನ್ಗಳೆಲ್ಲನೂ ಮಾಡಿದರು. ಇದರೆಲ್ಲ ಉದ್ದೇಶ ಇರೋದು ನಾವು ಅಂದರೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ನಾವು ಎಲ್ಲ ಸಮಾಜ ಸೇವೆ ಸಂಸ್ಥೆಗಳಿರೋರು ಎಲ್ಲ ಜೊತೆಗೆ ಕೆಲಸ ಮಾಡಬೇಕಾಗಿರೋದು ಅಂತ ಉದ್ದೇಶದಿಂದ ಇವರು ಕೆಲಸ ಇಲ್ಲಿ 2 ದಿನದ ಕಾನ್ಫರೆನ್ಸ್ ನಡೀತಾ ಇರೋದು. ಅದರ ಜೊತೆಗೆ ಇವತ್ತು ಮುಖ್ಯವಾಗಿ ನಮಗೆ ಯಾವ ರೀತಿ ನಮ್ಮ ಎಲ್ಲ ವರ್ಗಗಳಿಗೂ ಉತ್ತಮ ಶಿಕ್ಷಾಭ್ಯಾಸ ಹೇಗೆ ನೀಡಬೇಕು ಅಂತ ಈ ದಿನದ ಉದ್ದೇಶ. ಯಾಕಂದರೆ ನಮ್ಮ ದೇಶದಲ್ಲಿ ವೈವಿಧ್ಯತೆ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಗ್ರಾಮ ಮಟ್ಟದಲ್ಲಿರ್ಬೋದು, ಕಾಡದಲ್ಲಿರ್ಬೋದು, ವನವಾಸಿಗಳಿರ್ಬೋದು, ಮತ್ತು ನಮ್ಮ ಪಟ್ಟಣ ನಗರದಲ್ಲಿರ್ಬೋದು ಭಾಳ ವ್ಯತ್ಯಾಸ ಇದೆ. ಸೊ ಎಲ್ಲರಿಗೂ ಅದೇ ಒಂದು ಸೌಲಭ್ಯಗಳು ಬೇಕು, ಅವ್ರಿಗೆ ಸೂಕ್ತವಾದ ವಿದ್ಯಾಭ್ಯಾಸ ಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಸೊ ಇವತ್ತು ಅದ್ರ ಬಗ್ಗೆ ಆದಷ್ಟು ಚರ್ಚೆಗಳು ನಡೀತಾ ಇದೆ ಮತ್ತು ಬೇರೆ ಬೇರೆ ರೀತಿಯ ಡಿಸ್ಕಷನ್ಗಳು ಆಗ್ತಾ ಇದೆ. ಸೊ ಇದೆಲ್ಲನೂ ಬಹುಶಃ ಒಂದು ಇದ್ರ ಮೂಲಕ ಏನಾದರೂ ರೆಸಲ್ಯೂಷನ್ ಬಂದು ಅದನ್ನು ನಾವು ಇವರು ಸರ್ಕಾರಕ್ಕೆ ಶಿಫಾರಸನ್ನು ಕೊಟ್ಟು ಮುಂದುವರಿತಾರೆ.
My name is Khushbu Awasthi. I'm the co-founder and chief operating officer of ShikshaLokam. At ShikshaLokam, we are an education leadership development mission. We co-create programs with government, with the NGO, different NGO partners, and the idea is that how do we drive collective action to solve the challenge of education inequity in the country? INVOKED here today, we are celebrating the third edition of the event. The idea is that if people have to have shared understanding of what would drive the change, it's important for people to come together, to discuss ideas, to share learnings. So INVOKED is one such platform that we have curated for different education functionaries, NGO actors, different funding and philanthropists actors to come together, exchange ideas, discuss new insights, discuss new learnings, and Kind of work together on a shared plan of action. So this edition of INVOKED has been very successful. We have seen huge, huge, huge number of people coming out and participating, and we are very hopeful that very soon we'll be able to turn this into a people's movement in the quest of education equity. All the people, the participation, the turnout is amazing. We ourselves are very, very surprised to see so many government officials traveling from Delhi, from Nagaland, from different places to attend this event and to be here for the entire 1.5 days. There are NGO partners who have come from 20 different states to be here with us, and the dialogues, the energy is just palpable.